ನಾವು ಕಷ್ಟ ಪಡ್ತಾ ಇದೀವಿ ನಾವೇನು ಮೋಸ ಮಾಡ್ತಿಲ್ಲ ಅನ್ನೋ ರೀತಿ ನೀವು ತಿಳ್ಕೊಳ್ಬಹುದು ಆದ್ರೆ ಕಾನೂನು ಚೌಕಟ್ಟಿನಲ್ಲಿ ನೀವು ಮಾಡ್ತಿರುವಂತ ಇಲ್ಲಿಗಲ್ ಬಿಸ್ನೆಸ್ ಅಂದ್ರೆ ಅಕ್ರಮ ಒಂದು ದಂಧೆ ನೀವು ಮಾಡ್ತಾ ಇದು ನನ್ನ ಪ್ರಕಾರ ನಿಮ್ಮ ಶ್ರಮದ ದುಡಿಮೆಯ ದುಡ್ಡಲ್ಲ ಅಕ್ರಮವಾಗಿ ಸಂಪಾದನೆ ಮಾಡ್ತಿರುವಂತ ದುಡ್ಡು ಯಾಕೆ ಅಂದ್ರೆ ದಯವಿಟ್ಟು ನೀವು ಲಾಯರ್ ಗಳನ್ನ ಭೇಟಿ ಮಾಡಿ ಸಾಕಷ್ಟು ಜನ ಲಾಯರ್ ಗಳು ಸಿಗ್ತಾರೆ ನೀವು ಸಿವಿಲ್ ಕೋರ್ಟ್ ಹತ್ರ ಹೋಗಿ ಇಲ್ಲ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಹತ್ರ ಹೋಗಿ ಇಲ್ಲ ಹೈಕೋರ್ಟ್ ಹತ್ರ ಹೋಗಿ ತುಂಬಾ ಜನ ಲಾಯರ್ಗಳು ಸಿಗ್ತಾರೆ ಒಂದು ಅರ್ಧ ಗಂಟೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಸರ್ ಯಾರೋ ಒಬ್ಬ ಹಿಂಗೆ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ದ ಸತ್ಯನ ಸುಳ್ಳ ಅಂತ ನಿಮ್ಮನ್ನು ಕೇಳೋಣ ಅಂತ ಬಂದಿದೀವಿ ದಯವಿಟ್ಟು ನಮ್ಗೆ ಇದ್ರ ಬಗ್ಗೆ ಜಾಗೃತಿ ಕೊಡಿ ಅಂತ ಲಾಯರ್ಗಳನ್ನ ಕೇಳಿ ಇಲ್ಲ ಪ್ರತಿಯೊಂದು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಅಲ್ಲೂ ಕೂಡ ಸಿಂಗಲ್ ಸ್ಟಾರ್ ಇರ್ತಾರೆ ಡಬಲ್ ಸ್ಟಾರ್ ಇರ್ತಾರೆ ತ್ರಿಬಲ್ ಸ್ಟಾರ್ ಇರ್ತಾರೆ ನನ್ನ ಪ್ರಕಾರ ಸಿಂಗಲ್ ಸ್ಟಾರ್ ಅಂತ ಏನು ಪೊಲೀಸ್ನವ್ರು ಇರ್ತಾರೆ ನೀವು ಅವ್ರನ್ನ ಭೇಟಿ ಮಾಡಿ ಕೇಳಿ ನಾನು ಹೇಳಿ ಸುಳ್ಳು ಅನ್ನೋದಾದ್ರೆ ಯಾಕೆಂದ್ರೆ ನೋಡಿ ಈ ಸಂಸ್ಥೆಗಳು ನಿಮ್ಮನ್ನ ಬಳಸ್ಕೊಂಡು ಅವರ ಒಂದು ಸಂಸ್ಥೆನ ಗ್ರೋತ್ ಮಾಡ್ಕೊಳ್ಳೋದಕ್ಕೆ ಅಂದ್ರೆ ಇನ್ವೆಸ್ಟ್ಮೆಂಟ್ ಮಾಡುವಂತಹ ಬಂಡವಾಳ ಶಾಹಿಗಳನ್ನ ಬೆಳೆಸ್ಕೊಳ್ಳೋದಕ್ಕೆ ಆ ಸಂಸ್ಥೆಯವರು ನಿಮ್ಗಳನ್ನ ಬಳಸ್ಕೊಂತಿದ್ದಾರೆ ಮತ್ತೆ ಪ್ರಯಾಣಿಕರುಗಳು ಅನ್ನಿಸ್ಕೊಂಡು ಏನು ನಿಮ್ಮ ಬೈಕ್ಗಳಲ್ಲಿ ರೈಡ್ಗಳನ್ನ ಮಾಡ್ತಿದಾರಲ್ಲ ಖಂಡಿತ ಆ ಪ್ರಯಾಣಿಕರುಗಳಿಗೆ ನಿಮ್ಮಿಂದ ಬೇಗ ಆ ಜಾಗಕ್ಕೆ ತಲುಪೋದಕ್ಕೆ ಅನುಕೂಲ ಆಗಬಹುದು ಆದ್ರೆ ಅವರು ಸಾವಿರ ಹೇಳ್ಬೋದು ಏ ಆಟೋದವ್ರು ಹಂಗ್ರಿ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ನಾವು ಬೈಕ್ ಟ್ಯಾಕ್ಸಿ ಯೂಸ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅನ್ನೋ ರೀತಿಲಿ ನಿಮ್ಮ ಪರನೆ ನಿಲ್ಬಹುದು ಎಲ್ಲಿವರೆಗೂ ನಿಲ್ಬೋದು ಗೊತ್ತಾ ಅವ್ರು ಕೆಳಗಡೆ ಬೀಳೋವರೆಗೂ ಅವ್ರ ಕೈಕಾಲು ಮುರಿದೋಗೋವರೆಗೂ ಅವ್ರ ಪ್ರಾಣ ಹೋಗೋವರೆಗೂ ನಿಮ್ಮ ಪರ ಪರ ನಿಂತ ನಿಂತಿರ್ತಾರೆ ಅಷ್ಟೇ ಅವರು ಮೇಲೆ ಕಾನೂನು ಅವ್ರ ಪರ ನಿಂತ್ಕೊಳ್ಳುತ್ತೆ ಯಾಕೆ ಅಂದರೆ ಕಾನೂನಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಕೆಳಗಡೆ ಬಿದ್ದ ಮೇಲೆ ಅವನಿಗೆ ಇಂಜುರಿ ಪೆಟ್ಗಳಾಯ್ತು ಅಂದ್ರೆ ಪ್ರಾಣ ಹೋಯ್ತು ಅಂದ್ರೆ ಸ್ಥಳೀಯ ಆಸ್ಪತ್ರೆಗಳಿಗೆ ಅವರು ರವಾನೆ ಆದ್ರು ಅಂದ್ರೆ ಸ್ಥಳೀಯ ಪೊಲೀಸ್ ಸ್ಟೇಷನ್ಗಳಲ್ಲಿ ನಾವು ನೀವು ಏನು ಮಾಡ್ದೆ ಹೋದ್ರು ಆಸ್ಪತ್ರೆ ಅವರೇ ಪೊಲೀಸ್ ಅವ್ರನ್ನ ಕರೆಸ್ತಾರೆ ಆಕ್ಸಿಡೆಂಟ್ ಕೇಸ್ ಬಂದಿದೆ ಬನ್ನಿ ಅಂತೇಳಿ ಪೊಲೀಸ್ನವ್ರು ಬಂದವರು ವರದಿ ತಗೊಳ್ತಾರೆ ವರದಿ ತಗೊಂಡ್ಮೇಲೆ ಯಾರು ಟೂ ವೀಲರ್ ಮುಖಾಂತರ ಈ ರೀತಿಲಿ ಬೀಳಿಸಿರ್ತಿರಲ್ಲ ಅಂಥವ್ರನ್ನ ಪೊಲೀಸ್ನವರು ಸ್ಟೇಷನ್ ಕರೆಸ್ಕೊಳ್ತಾರೆ ಆರ್ ಸಿ ಮಾಲೀಕ ಯಾರು ಅಂತ ಈಸಿಯಾಗಿ ಕಂಡು ಹಿಡಿತಾರೆ ಅದೇನ್ ಕಂಡಿಡಿಯೋದೇನು ದೊಡ್ಡ ವಿದ್ಯೆ ಅಲ್ಲ ಇವಾಗ ಬೆಂಗಳೂರಿನಲ್ಲಿ ಈಗಿರೋ ಟೆಕ್ನಾಲಜಿಗಳನ್ನ ಬಳಸ್ಕೊಂಡು ಪೊಲೀಸವರು ಅವನು ಎಂಥ ಕ್ರಿಮಿನಲ್ಲೇ ಆಗಿರಲಿ ಎಷ್ಟೇ ಚಾಣುಕ್ಯನ ರೀತಿಯಲ್ಲಿ ತಲೆ ಉಪಯೋಗ್ಸಿದ್ರು ಈಗಿರೋ ಟೆಕ್ನಾಲಜಿಗಳಲ್ಲಿ ಪೊಲೀಸ್ನವರು ಅವನು ಪಾತಾಳದಲ್ಲಿ ಅಡಗಿದ್ರು ಕೂಡ ಅವನ್ನ ಕರೆಸ್ಕೊಳ್ಳೋ ಅಂತ ತಾಕತ್ತು ಪೊಲೀಸ್ನವ್ರಿಗಿದೆ ಕರೆಸ್ತಾರೆ ನೀವು ಅಲ್ಲಿ ಸ್ಟೇಷನ್ಗಳಿಗೆ ಹೋದಾಗ ನಿಮ್ಮ ಮೇಲೆ ಏನು ಎಫ್ ಐ ಆರ್ ಆಗುತ್ತೆ ಎಫ್ ಐ ಆರ್ ಆದಮೇಲೆ ನೀವೇನು ಕೋರ್ಟ್ಗೆ ಹೋಗ್ತೀರಲ್ಲ ಅಲ್ಲಿ ಕಾನೂನು ಹೇಳುತ್ತೆ ಸ್ವಾಮಿ ನಾವು ಓಲಾದಲ್ಲಿ ಹೋಗಿ ಅಟ್ಯಾಚ್ ಮಾಡಿಸ್ಕೊಂಡ್ಬಿಟ್ಟು ಅವರು ನಮಗೆ ಲೀಗಲ್ ಅಂದರು ಊಬರಲ್ಲಿ ಹೋಗಿ ಅಟ್ಯಾಚ್ ಮಾಡ್ಕೊಂಡು ಅದು ಅವರು ಲೀಗಲ್ ಅಂದ್ರು ರಾಪಿಡೋದ ಲೋಗ್ ಅಟ್ಯಾಚ್ ಮಾಡಿಕೊಂಡ್ರು ಅವರು ಲೀಗಲ್ ಅಂದ್ರು ಅಂದರೆ ಆ ಕತೆನ ಕಾನೂನು ಕೇಳೋದಿಲ್ಲ ಯಾರು ಆರ್ ಸಿ ಯ ಮಾಲೀಕ ಒಬ್ಬ ವ್ಯಕ್ತಿನ ಬೀಳಿಸಿ ತೊಂದರೆ ಮಾಡಿರ್ತಾನೆ ಆತನಿಗೇನು ಪರಿಹಾರ ಬೇಕು ಅಂತ ಹೇಳಿ ಅವರು ಪರಿಹಾರನ ಕೇಳಿರ್ತಾರೆ ಕೋರ್ಟು ಅದನ್ನ ಕೊಡಿಸ್ಕೊಡ್ಬೇಕು ಯಾಕೆ ಅಂದರೆ ವಾಣಿಜ್ಯ ಬಳಕೆಯ ವಾಹನಗಳಲ್ಲಿ ಅವರೇನಾದರೂ ಬಿದ್ದು ಹೆಚ್ಚು ಕಡಿಮೆ ಮಾಡಿಕೊಂಡ್ರು ಅಂದರೆ ವಾಣಿಜ್ಯ ಬಳಕೆಯ ವಾಹನಗಳ ಡಾಕ್ಯುಮೆಂಟ್ಗಳು ಕರೆಕ್ಟ್ ಆಗಿತ್ತು ಅಂದ್ರೆ ಆ ವಾಣಿಜ್ಯ ಬಳಕೆಯ ಚಾಲಕನಾಗಿರ್ಬೋದು ಮಾಲೀಕನಾಗಿರ್ಬೋದು ಬಿದ್ದಂತಹ ಪ್ರಯಾಣಿಕರುಗಳಿಗೆ ಬಿಡಗಾಸು ಕೂಡ ಕಟ್ಕೊಡೋದಿಲ್ಲ ಯಾಕೆ ಅಂದ್ರೆ ಇನ್ಶೂರೆನ್ಸ್ ಸಂಸ್ಥೆ ಮುಂದೆ ಬಂದು ಅವ್ರು ಎಷ್ಟು ಪರಿಹಾರ ಕೇಳಿರ್ತಾರೆ ಮೂವತ್ತು ಲಕ್ಷ ಕೇಳಿರ್ತಾರ ಐವತ್ತು ಲಕ್ಷ ಕೇಳಿರ್ತಾರ ಒಂದು ಕೋಟಿನೇ ಕೇಳಿರ್ತಾರ ಆ ಇನ್ಶೂರೆನ್ಸ್ ಕಂಪ್ನಿಯವರು ಅದಕ್ಕೆ ಫೈಟ್ ಮಾಡ್ತಾರೆ ಇನ್ಶೂರೆನ್ಸ್ ಸಂಸ್ಥೆಯವರೇ ಒಬ್ರು ಲಾಯರ್ನ ನೇಮಿಸ್ಕೊಂಡು ಆ ಕೇಸಿನ ವಿಚಾರವಾಗಿ ಏನ್ ಫೈಟ್ ಮಾಡಬೇಕು ಮಾಡಿ ಆ ಇನ್ಶೂರೆನ್ಸ್ ಸಂಸ್ಥೆಯವರು ಅವ್ರು ಕೇಳುವಂತ ಪರಿಹಾರದ ಹಣ ಕಟ್ಕೊಡ್ತಾರೆ ಆದ್ರೆ ನಿಮ್ಮಲ್ಲಿ ಏನಾಗ್ತದೆ ಬಿದ್ದಂತ ಪ್ರಯಾಣಿಕ ಇವತ್ತೇನು ನಿಮ್ ಪರ ವಹಿಸ್ಕೊಂಡು ಮಾತಾಡ್ತಾರೆ ಆ ಬಿದ್ದಂಥ ಪ್ರಯಾಣಿಕ ಕಂಪ್ಲೇಂಟ್ ಕೊಟ್ಟಾದ ಮೇಲೆ ಅವ್ರ ಕಡೆ ಲಾಯರ್ ಏನಿರ್ತಾರೆ ಲಾಯರ್ಗೆ ಒಂದು ಕೇಸ್ ಬೇಕು ಲಾಯರ್ಗೇನು ಆ ಕೇಸಲ್ಲಿ ನನಗಿಷ್ಟು ಪರ್ಸೆಂಟೇಜ್ ದುಡ್ಡು ಬೇಕು ಅಷ್ಟೇ ಲಾಯರ್ ನೋಡೋದು ನೀನು ನಿನ್ನ ಮಾನವೀಯತೆ ನಿನ್ನ ಒಳ್ಳೆತನ ಅದು ಲಾಯರ್ ಗಳು ಬೇಕಿರಲ್ಲ ಅವರ ಒಬ್ಬ ಕ್ಲೈಂಟ್ಗೆ ಈ ತರ ಆಗಿದೆ ಅನ್ನೋ ರೀತಿಯಲ್ಲಿ ನಿಮ್ಮ ಮೇಲೆ ಕೇಸ್ ಫೈಲ್ ಮಾಡಿದ್ರು ಅಂದ್ರೆ ಆ ಕ್ಲೈಂಟ್ ಮನೆಯವ್ರಿಗೆ ಹೇಳ್ತಾರೆ ನಿಮ್ಗೆ ಯಾಕೆ ವೈಟ್ ಬೋರ್ಡ್ ಅಲ್ಲಿ ಅವನು ನಿಮ್ಮನ್ನ ಬೆಳಸಿದನ ನಿಮ್ಗೆ ಈ ತರ ತೊಂದರೆ ಆಗಿದೆ ಸಾವು ನೋವಾಗಿದೆಯಾ ಕೋಟ್ಯಾಂತ ರೂಪಾಯಿ ಪರಿಹಾರಕ್ಕೆ ಹಾಕ್ತಾರೆ ನೀವು ಸಣ್ಣ ಪುಟ್ಟ ಏಟ್ ಮಾಡಿರ್ತೀರಾ ಲಕ್ಷಾಂತ ರೂಪಾಯಿ ಪರಿಹಾರಕ್ಕೆ ಹಾಕ್ತಾರೆ ನೀವೇನು ಪ್ರತಿದಿನ ಸೋಷಿಯಲ್ ಮೀಡಿಯಾ ಮೀಡಿಯಾಗಳಲ್ಲಿ ಆಗ್ತಿರಲ್ಲ ನಾನು ಬೈಕ್ ಇಂದ ಇಷ್ಟು ದುಡಿದ್ಬಿಟ್ಟೆ ಅಷ್ಟು ದುಡಿದ್ಬಿಟ್ಟೆ ಅಂತ ಅದೆಲ್ಲ ಚಿಲ್ಲರೆ ಹಣ ಈ ಚಿಲ್ಲರೆ ಹಣನ ನೀವು ಎಷ್ಟಾನ ನೀವು ಸಂಪಾದನೆ ಮಾಡಿ ಇಟ್ಕೊಂಡಿರಿ ಆದ್ರೆ ಒಂದು ಸರಿ ಕೇಸ್ ಆದ್ಮೇಲೆ ಆ ಕೇಸ್ ಆದಂತಹ ವಿಚಾರದಲ್ಲಿ ಏನು ಲಾಯರ್ ನಿಮ್ಗೆ ಪರಿಹಾರ ಕಟ್ಕೊಡ್ಲೇಬೇಕು ಅನ್ನೋ ರೀತಿಯಲ್ಲಿ ಕೋರ್ಟ್ ಮುಖಾಂತರ ಹೋಗ್ತಾರೆ ನಿಮ್ಮ ಚಿಲ್ಲರೆ ಹಣ ಎಲ್ಲ ಕೂಡಿಸಿ ಗುಡ್ಡೆ ಹಾಕಿದ್ರೂ ಕೂಡ ಲಕ್ಷ ರೂಪಾಯಿ ಆಗಿರೋದಿಲ್ಲ ಆದ್ರೆ ಅವ್ರು ಪರಿಹಾರ ಕೇಳ್ತಾರಲ್ಲ ನಲ್ವತ್ತು ಲಕ್ಷ ಐವತ್ತು ಲಕ್ಷ ಒಂದು ಕೋಟಿ ವರ್ಗೂ ಆಗ ನೀವು ಎಲ್ಲಿಂದ ತಂದು ಕೊಡ್ತೀರಾ ಎಲ್ಲೋ ಬೋರ್ಡ್ ವೆಹಿಕಲ್ ಏನೋ ಇನ್ಶೂರೆನ್ಸ್ ಡಾಕ್ಯುಮೆಂಟ್ ಎಲ್ಲ ಇರ್ತವೆ ಇನ್ಶೂರೆನ್ಸ್ ಕಂಪ್ನಿಯವರು ಕಟ್ಕೊಡ್ತಾರೆ ನೀವು ಕಟ್ಟಿರುವಂತಹ ಡಾಕ್ಯುಮೆಂಟ್ಗಳು ಎಲ್ಲ ರನ್ನಿಂಗ್ ಅಲ್ಲಿ ಇದ್ರು ಕೂಡ ಇನ್ಶೂರೆನ್ಸ್ ಕಂಪ್ನಿಯವರು ಯಾವತ್ತೇ ಆಗ್ಲಿ ಇನ್ಶೂರೆನ್ಸ್ ಸಂಸ್ಥೆ ಒಂದು ರೂಪಾಯಿ ಆರ್ ಸಿ ಮಾಲೀಕನ ಕಟ್ಕೊಡ್ಬೇಕು ಅಂದ್ರೆ ಆ ಒಂದು ರೂಪಾಯಿ ಆ ಒಂದ್ ರೂಪಾಯಿ ಕಟ್ಕೊಡದೆ ಇರೋ ರೀತಿಯಲ್ಲಿ ಅವ್ರು ಹೆಂಗೆ ದುಡ್ಡನ್ನ ಉಳಿಸ್ಕೊಳ್ಬೇಕು ಅನ್ನೋದನ್ನ ನೋಡ್ತಾ ಇರ್ತಾರೆ ಇನ್ಶೂರೆನ್ಸ್ ಸಂಸ್ಥೆಯವರು ಹಂಗೆ ನಿಮ್ಮ ವೆಹಿಕಲ್ಗಳಲ್ಲಿ ನೀವು ಇನ್ಶೂರೆನ್ಸ್ ಕಟ್ಟಿದ್ರು ಆ ಇನ್ಶೂರೆನ್ಸ್ ಸಂಸ್ಥೆಯವರು ನಿಮ್ಗೆ ಅವ್ರು ಏನು ಬಿದ್ದು ಏಟ್ ಮಾಡ್ಕೊಂಡು ಆ ತರ ಸತ್ ಇದೆಲ್ಲ ಏನ್ ನಡೆದಿರುತ್ತಲ್ಲ ಈ ನಡೆದಿರೋಂತಹ ವಿಚಾರದಲ್ಲಿ ಆ ಪರಿಹಾರ ಕೇಳಿರ್ತಾರಲ್ಲ ಆಗ ಇನ್ಶೂರೆನ್ಸ್ ಸಂಸ್ಥೆಯವರೇ ಹೇಳ್ತಾರೆ ವೈಟ್ ಬೋರ್ಡ್ ಯಾವುದೇ ಕಾರಣಕ್ಕೂ ನಮ್ ಇನ್ಶೂರೆನ್ಸ್ ಕಂಪ್ನಿಯಿಂದ ನಯಾ ಪೈಸಾ ಕೊಡೋದಿಲ್ಲ ಅಂತ ಆಗ ಆ ಪ್ರಯಾಣಿಕ ಯಾರು ನಿಮ್ಮ ಟೂ ವೀಲರ್ ಗಳಿಂದ ಬಿದ್ದು ನೊಂದು ಏಟ್ ಮಾಡ್ಕೊಂಡು ಸತ್ತಿರ್ತಾರಲ್ಲ ಅಂತವ್ರ ಕುಟುಂಬಕ್ಕೆ ನೀವೇ ಲಕ್ಷಾಂತರ ರೂಪಾಯಿ ಕೋಟ್ಯಾಂತ್ ರೂಪಾಯಿ ಕಟ್ಕೊಡೋ ಅಂತ ಸ್ಥಿತಿ ಬರ್ತದೆ ಇವತ್ ನೀವು ಹೇಳ್ಕೊಬೋದು ಸರ್ ನಾವು ಯಶಂಪುರದಲ್ಲಿ ಮೆಜೆಸ್ಟಿಕ್ ಅಲ್ಲಿ ನಡು ರಸ್ತೆಯಲ್ಲಿ ಟ್ರಾಫಿಕ್ ಪೊಲೀಸರು ನಮ್ಮ ಪಕ್ಕದಲ್ಲೇ ಇದ್ರು ಸರ್ ನಾನು ಎಂ ಅವ್ರ ಪ್ರಯಾಣಿಕರನ್ನ ಪಿಕಪ್ ಮಾಡಿದೆ ಟ್ರಾಫಿಕ್ ಪೊಲೀಸವರೇ ನನ್ನ ಕೇಳಲಿಲ್ಲ ಅಂತಾರೆ ಅವರು ಬೇಕಿಲ್ಲ ಟ್ರಾಫಿಕ್ ಪೊಲೀಸೇ ಆಗಿರ್ಲಿ ಆರ್ ಟಿ ಓದವ್ರೇ ಆಗಿರ್ಲಿ ಅವ್ರವರ್ಗು ಕಂಪ್ಲೇಂಟ್ ಹೋಗೋವರೆಗೂನು ನೀವೇನು ಮಾಡ್ತಿದ್ರೂ ಅವ್ರ ತಲೆನೇ ಕೆಡ್ಸ್ಕೊಳಲ್ಲ ಏನೋ ಮಾಡ್ಕೊಂಡು ಹೋಗಲಿ ಅನ್ಕೊಂಡು ಸುಮ್ನ ಆಗಿರ್ತಾರೆ ಕಂಪ್ಲೇಂಟ್ ಅವ್ರವರ್ಗು ಹೋಗಿ ನೀನೊಂದು ಇಲ್ಲಿಗಲ್ ಸಂಸ್ಥೆಯಲ್ಲಿ ಬಿಸ್ನೆಸ್ ಮಾಡ್ತಿದ್ಯಾ ನೀನ್ ಇಲ್ಲಿಗಲ್ ಆಗಿ ಈ ತರ ಒಂದು ವ್ಯವಸ್ಥೆಯಲ್ಲಿ ತಗಲಾಕೊಂಡಿದ್ಯಾ ಅಂತ ಗೊತ್ತಾದ್ರೆ ನಿನ್ನ ಹತ್ರ ಎಷ್ಟು ಸಾಧ್ಯ ಆಯ್ತದೋ ಅಷ್ಟು ಕುಯ್ಕೊಳಕೆ ನೋಡ್ತಾರೆ ನಿನ್ ಕಡೆ ಕುಯ್ಕೊಳಕ್ ಪ್ರಯತ್ನ ಪಡ್ತಾರೆ ನಿನ್ನ ಹತ್ರ ಏನು ಸಿಗಲ್ಲ ಅಂತ ಗೊತ್ತಾದ್ಮೇಲೆ ಆಕ್ರಿ ಕೇಸು ಅಂದ್ಬಿಟ್ಟು ಕಳಿಸ್ತಾ ಇರ್ತಾರೆ ಅನುಭವ್ಸು ಹೋಗುವ ನನ್ನ ಮಗನೇ ಅಂತ ಈ ತರ ಸ್ವಭಾವ ಇರುವಂತದ್ದು ಆಮೇಲೆ ಆಟೋ ಡ್ರೈವರ್ಸ್ ಕಾಮೆಂಟ್ಸ್ ಎಲ್ಲ ಓದ್ಕೊಂಡ್ರೆ ನನ್ನ ಕಂಟೆಂಟ್ ಮಿಸ್ ಆಗ್ತದೆ ನೀವು ಸಾವಿರ ಹಾಕೊಳ್ಳಿ ಕಾಮೆಂಟ್ ಆಮೇಲೆ ನೋಡೋಣ ಸಾಧ್ಯ ಆದ್ರೆ ರಿಪ್ಲೈ ಕೊಡೋಣ ಇಲ್ಲಾದ್ರೆ ಹಂಗಿರ್ಲಿ ಈ ರೀತಿಯಲ್ಲಿ ವ್ಯವಸ್ಥೆ ಇರೋಂಥದ್ದು ದಯವಿಟ್ಟು ಬೈಕ್ ಟ್ಯಾಕ್ಸಿ ಅನ್ನೋ ರೀತಿಯಲ್ಲಿ ನೀವೇನ್ ತಿಳ್ಕೊಂಡಿದೀರಾ ಆ ಇಲ್ಲಿಗಲ್ ಸಂಸ್ಥೆಗೆ ನೀವೆಲ್ಲ ಸಪೋರ್ಟ್ ಮಾಡ್ಕೊಂಡು ಏನ್ ಬದುಕ್ತಾ ಇದ್ದೀರಾ ನೀವು ಕೋರ್ಟ್ ಅಲ್ಲಿ ದಂಡ ಕಟ್ಟೋ ಟೈಮ್ ಅಲ್ಲಿ ಯಾವ ಓಲಾದವನು ಬರಲ್ಲ ಯಾವ ಊಬರ್ ಅವನು ಬರಲ್ಲ ಯಾವ ರಾಪಿಡ್ ಅದವನು ಬರಲ್ಲ ಇವತ್ತು ನಿಮ್ಗೆ ಆ ಕಂಪ್ನಿಗಳಿಂದ ಎಷ್ಟ ದುಡಿತಿರ್ಬೋದು ನನ್ನ ಪ್ರಕಾರ ಅದು ಜೂಜ್ ದುಡ್ಡು ನೀವೇನು ಜೂಜ್ ಆಡ್ತೀವಿ ಅಂತೀರಾ ಇವತ್ತಿಷ್ಟು ನಾಳೆ ಆಯ್ತು ನಾಳೆ ಇದು ಇಷ್ಟ ಆಯ್ತು ಏನು ಸಂಪಾದನೆ ಮಾಡ್ತಿದ್ದೀರಾ ಅಕ್ರಮವಾಗಿ ವೈಟ್ ಬೋರ್ಡ್ ಟೂ ವೀಲರ್ ಅಲ್ಲಿ ನೀವು ಪ್ರಯಾಣಿಕರು ಸೇವೆ ಕೊಡ್ತಾ ಇರೋದ್ರಿಂದ ಇದು ನನ್ನ ಪ್ರಕಾರ ನೀವು ಸಂಪಾದನೆ ಮಾಡ್ತಿರೋ ದುಡ್ಡೆಲ್ಲ ಜೂಜಿನ ದುಡ್ಡೆ ನೀವು ಶ್ರಮ ಪಡ್ತಿರ್ಬೋದು ಆ ಶ್ರಮ ಪ್ರಯತ್ನ ನ್ಯಾಯಯುತವಾಗಿದ್ರೆ ಅದು ಉಳಿಯುತ್ತದೆ ಅನ್ಯಾಯಿತವಾಗಿತ್ತು ಅಂದ್ರೆ ಅದಕ್ಕೆ ಹತ್ರ ಕಿತ್ಕೊಂಡು ಹೋಗುತ್ತೆ ದಯವಿಟ್ಟು ಹಾಳು ಮಾಡ್ಕೊಳ್ಬೇಡಿ ಶ್ರಮ ಪಡ್ತಿದ್ದೀರಾ ನಿಮ್ ದುಡಿಮೆ ಕಾನೂನಾತ್ಮಕವಾಗಿರ್ಬೇಕು ಯಾಕ್ರಿ ಬೈಕ್ ಟ್ಯಾಕ್ಸಿ ಹ್ಮ್ ಅವನ್ ಯಾವನ್ನ ಉದ್ಧಾರ ಮಾಡೋದಕ್ಕೆ ಆ ಬೈಕ್ ಸಂಸ್ಥೆಗಳನ್ನ ನಡೆಸ್ತಿರೋ ಅಂತವ್ರು ಅವ್ರುಗಳು ಕೋಟಿ ಕೋಟಿ ದುಡ್ಡು ಸಂಪಾದನೆ ಮಾಡ್ಕೊಳ್ಳೋದಿಕ್ಕೆ ಅಮಾಯಕರುಗಳು ನೀವು ಬಲಿ ಆಗ್ತಿದ್ದೀರಯ್ಯ ಯಾಕೆ ನಿಮ್ಗೆ ಇದೇನು ಅನ್ಸೋದೇ ಇಲ್ವಾ ನಿಮ್ಗೇನಿದ್ರು ಅವತ್ತಿನ ದುಡಿಯೋ ದುಡ್ಡು ಒಂದು ಸಾವಿರ ಎರಡು ಸಾವಿರ ಇದೇ ನಿಮಗೆ ದೊಡ್ಡದು ಅನ್ನೋ ರೀತಿ ನೀವುಗಳು ತಿಳ್ಕೊತಿದ್ದೀರಾ ಆದರೆ ನಾನು ಆಗಲೇ ಹೇಳ್ದಂಗೆ ಕೇಳಿ ಬೈಕ್ ಟ್ಯಾಕ್ಸಿಯಲ್ಲಿ ವೈಟ್ ಬೋರ್ಡ್ ಬೈಕ್ ಟ್ಯಾಕ್ಸಿಯಲ್ಲಿ ನಿಮ್ಮ ರಕ್ತ ಸಂಬಂಧಿಗಳು ನಿಮ್ಮ ವಂಶವೃಕ್ಷದವರು ಹೊರತುಪಡಿಸಿ ಬೇರೆಯವ್ರಿಗೆ ಯಾರೇ ಅದರಿಂದ ತೊಂದರೆಗೊಳಗಾದ್ರೂ ಆಯಿತು ಅಂದರೆ ನಿಮ್ಮ ಜೀವನನೇ ನಶ್ವರ ಆಗ್ತದೆ ಕೋರ್ಟು ನಿಮ್ಮ ಪ್ರಾಪರ್ಟಿಗಳನ್ನ ಮುಟ್ಗೋಲು ಹಾಕೊಳ್ಳುತ್ತೆ ಅವರು ಪರಿಹಾರ ಕೊಡಿಸುವಂಥ ನಿಟ್ಟಿನಲ್ಲಿ ನಿಮ್ಮ ಹತ್ರ ಪ್ರಾಪರ್ಟಿನೇ ಇಲ್ಲ ಅಂದ್ರೆ ನಿಮ್ಮನ್ನ ತಗೊಂಡೋಗ ಪರಾಪ್ ನಗರ ಹರಕಾಗ್ತದೆ ಆಗ ಅದರದೆಲ್ಲ ಕರ್ಮ ನೀವೇ ಅನುಭವಿಸ್ಬೇಕಾಗ್ತದೆ ಇದು ನಾನ್ ತಿಳ್ಕೊಂಡಿರುವಂತಹ ನನ್ನ ಅನುಭವದ ಜೀವನದ ಮಾತುಗಳನ್ನ ನಿಮ್ಗೆ ಹೇಳ್ತಾ ಇದ್ದೀನಿ ತಿಳ್ಕೊಳ್ಳಿ ನಾನು ಹೇಳಿ ಸುಳ್ಳು ಅಂದ್ರೆ ನಾನು ಆಗ್ಲೇ ಹೇಳದಂಗೆ ಒಂದು ಲಾಯರ್ನ ಕೇಳಿ ಒಬ್ರು ಪೊಲೀಸವ್ರನ್ನ ಕೇಳಿ ಯಾಕೆಂದ್ರೆ ನೋಡ್ರಿ ಸಾವನ್ನ ಬೆನ್ನು ಕಟ್ಕೊಂಡು ಓಡಾಡೋ ಅಂತದ್ಯಲ್ಲ ಅದು ನಿಜವಾಗ್ಲೂ ಅದಕ್ಕಿಂತ ಘೋರ ಪಾಪ ಇನ್ನೊಂದಿಲ್ಲ ಸಾವು ತಂದಾನಾಗೆ ಬರಬೇಕು ಸಾವನ್ನ ನಾವು ಬೆನ್ನು ಕಟ್ಕೊಂಡು ತಿರುಗಾಡೋದಲ್ಲ ನೀವು ಯಾರು ವೈಟ್ ಬೋಲ್ಡ್ ರೈಡರ್ಗಳು ಅಂತ ಇದ್ದೀರಾ ನೀವೆಲ್ಲ ಬೆನ್ನಿಗೆ ಸಾವನ್ನ ಕಟ್ಕೊಂಡು ಓಡಾಡ್ತಿದ್ದೀರಾ ಆದ್ರೆ ಸಾವಾಗ್ಬೋದು ಇಲ್ಲ ಆರ್ಥಿಕವಾಗಿ ನಷ್ಟಕ್ಕೂ ಒಳಗಾಯ್ತು ಅಂದ್ರೆ ಅದು ಕೂಡ ಸಾವೇ ಇದಕ್ಕಿಂತ ಇನ್ನು ಯಾವ್ದ ರೀತಿಲೂ ನಿಮ್ಗೆ ಅರ್ಥ ಆಗುವಂತ ರೀತಿಲಿ ಹೇಳೋಕ್ಕಾಗಲ್ಲ ಯಾಕಂದ್ರೆ ಕೆಲವು ಮುಟ್ಟಾಡ್ರಗಳು ನಾನು ಬೈಕ್ ಟ್ಯಾಕ್ಸಿ ಓಡಿಸ್ತಾ ಇದ್ದೀನಿ ನಾನು ಇವತ್ತು ಇಷ್ಟು ದುಡಿತಾ ಇದ್ದೀನಿ ಆ ಅವಿವೇಕಿಗಳಿಗೆ ಕಾನೂನು ಅನ್ನೋದು ಏನು ಅನ್ನೋದೇ ಗೊತ್ತಿಲ್ಲ ಅವ್ರಿಗೇನು ನಾನು ಇವತ್ತಿಷ್ಟು ದುಡಿತಾ ಇದ್ದೀನಿ ಒಂದಲ್ಲ ಒಂದಿನ ನಾನು ಅತ್ತಾಗ್ಬಿಡ್ತೀನಿ ಇತ್ತಗಂಬನಿ ಏನು ತಗೊಳ್ಳಲ್ಲ ಒಂದಲ್ಲ ಒಂದಿನ ಎಲ್ಲ ಕಳ್ಕೊಂಡ್ ಪಾಪಾರ ಆಗೋಗ್ಬಿಡ್ತಾರೆ ಹಂಗಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ತಿಳ್ಕೊಳ್ಳಿ ಮಗು ಯಾರು ನಿಮಗೆಲ್ಲ ಪರಿಚಯ ಇದ್ದಾರೆ ಕೇಳಿ ಟ್ರಾಫಿಕ್ ಕೇಳಿ ಪೊಲೀಸರ ನೀಟಾಗಿ ಹೇಳ್ಬಿಡ್ತಾರೆ ಓಕೆ ಎಲ್ಲರೂ ಕೂಡ ಬೈಕ್ ಟ್ಯಾಕ್ಸಿ ಅನ್ನೋ ರೀತಿಯಲ್ಲಿ ಯಾರೆಲ್ಲ ಸೇವೆ ಕೊಡ್ತಾ ಇದ್ದೀರಾ ನಿಲ್ಲಿಸ್ಬಿಡಿ ಇದೆಲ್ಲ ಒಳ್ಳೇದಲ್ಲ ಲೀಗಲ್ ಆಗಿ ಬಂದ್ರೆ ಬೇಕಾರೆ ಮಾಡಿ ನಮ್ಗೆ ತೊಂದರೆ ಇಲ್ಲ ಲೀಗಲ್ ಅಲ್ಲ ಇಲ್ಲಿ